ಕ್ಯಾಲೆಂಡರ್ ಎಂಬುದು ದಿನಾಂಕವನ್ನು ಸೂಚಿಸುವ ಸಂಖ್ಯೆಗಳಾಗಬಾರದು, ಭವಿಷ್ಯದ ದೃಷ್ಟಿಕೋನದಲ್ಲಿ ಯೋಜನೆಗಳನ್ನು ಕಾರ್ಯಗತಗೊಳಿಸುವ ದಿಕ್ಸೂಚಿಯಾಗಬೇಕು ಎಂದು ಅಂಬೇಡ್ಕರ್ ಪ್ರಚಾರ ಸಮಿತಿ ಅಧ್ಯಕ್ಷ ಡಿಕೆಹಳ್ಳಿ ಎನ್ ಬಾಬು ತಿಳಿಸಿದರು. ತಾಲೂಕಿನ ಡಿಕೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ಗಣಪತಿ ದೇವಾಲಯದಲ್ಲಿ ನೂತನ ಸಂವತ್ಸರದ ಅಂಗವಾಗಿ ವಿಶೇಷ ಪೂಜೆ ಸಲ್ಲಿಸಿ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೈಗೊಂಡ ವರ್ತಮಾನದ ಯೋಜನೆಗಳು ಎರಡು ಸಾವಿರದ ಇಪ್ಪತ್ತೈದರ ಹೊಸ ಸಂವತ್ಸರದಲ್ಲಿ ಭವಿಷ್ಯವನ್ನು ರೂಪಿಸುವ ನಿಟ್ಟಿನಲ್ಲಿ ಕಾರ್ಯಗತವಾಗಲಿ ಹಾಗೂ ಸಕಾಲಕ್ಕೆ ಮಳೆ ಬೆಳೆ ಬಂದು ಪ್ರತಿಯೊಬ್ಬರ ಬದುಕಿನಲ್ಲಿ ಸುಖ ಮತ್ತು ಸಮೃದ್ಧಿಯನ್ನು ಉಂಟು ಮಾಡಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ ಸವಿತಾ ಬಾಬು ಮತ್ತು ರಾಧಮ್ಮ, ಮುಖಂಡರಾದ ಕರುಣಾಮೂರ್ತಿ ಉಪಸ್ಥಿತರಿದ್ದರು.
ಸ್ನೇಹಿತರೆ ನಮಸ್ಕಾರ. ನೀವೇನಾದ್ರೂ ಆಫೀಸ್, ಅಂಗಡಿ, ಹೋಟೆಲ್ ಅಥವಾ ಮನೆಯಲ್ಲಿ ಇಂಟೀರಿಯರ್ ವರ್ಕ್ ಏನಾದ್ರು ಮಾಡಿಸ್ಬೇಕು ಅಂತಿದ್ದೀರಾ? ಹಾಗಾದ್ರೆ ತಪ್ಪದೆ ಈ ರೀಲ್ ನ ಸೇವ್ ಮಾಡ್ಕೊಳ್ಳಿ. ನಮ್ಮ ಬಂಗಾರಪೇಟೆ ಪಟ್ಟಣದ ಕೆಜಿಎಫ್ ರಸ್ತೆಯಲ್ಲಿರುವ ದೇಶಿಹಳ್ಳಿಯಲ್ಲಿ ಆರ್ ಆರ್ ಕನ್ವೆನ್ಷನ್ ಹಾಲ್ ಪಕ್ಕದಲ್ಲಿರುವ ಶಕ್ತಿ ಇಂಟೀರಿಯರ್ಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ಇವರು modular kitchen, wardrobe, cupboard, T V unit ಈ ಎಲ್ಲಾ ರೀತಿಯ ಕಂಪ್ಲೀಟ್ ಇಂಟೀರಿಯರ್ ವರ್ಕ್, ಅದು ಸಹ ಮಾಡರ್ನ್ ಡಿಸೈನ್, ಮಾಡರ್ನ್ ಮೆಥಡ್ ಅಲ್ಲಿ ರೀಸನಬಲ್ ಪ್ರೈಸ್ ನಲ್ಲಿ ಮಾಡಿಕೊಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ.
ನನ್ನ ಹೆಸರು.
ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಮತ್ತು ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ನನ್ನ ಒಂದು ಆಶಯದಂತೆ ಏನು ಮನೆ ಮನೆಗೆ ಕ್ಯಾಲೆಂಡರನ್ನು, ಏನು ಹೊಸ ವರ್ಷದ ನೂತನ ವರ್ಷದ ಕ್ಯಾಲೆಂಡರನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಹಮ್ಮಿಕೊಂಡಿದ್ವಿ. ಒಂದು ಹದಿನೈದು ದಿನದಿಂದ ಕೂಡ ನಿರಂತರ ಈ ಕಾರ್ಯಕ್ರಮದಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಆದರೆ ಸಂಕ್ರಾಂತಿಗೆ ಮನೆ ಮನೆಗೆ ಕಬ್ಬು ಮತ್ತು ಕ್ಯಾಲೆಂಡರ್, ಎಳ್ಳು ಬೆಲ್ಲವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಆಶಯ ಆಗಿತ್ತು. ಕಾರಣಾಂತರಗಳಿಂದ ಅದನ್ನು ಮುಂದೂಡಿ ಎಲ್ಲ ಮನೆಗಳು ಕೂಡ ರೀಚ್ ಆಗಲ್ಲ ಅಂತಕ್ಕಂಥದ್ದು ಉದ್ದೇಶದಿಂದ ಇವತ್ತು ಆ ಕ್ಯಾಲೆಂಡರ್ ಮತ್ತು ಎಳ್ಳು ಬೆಲ್ಲವನ್ನು ನಾವು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸಕ್ಕೆ ಪ್ರಾರಂಭವನ್ನು ಮಾಡಿ, ಗಣಪತಿ ದೇವಸ್ಥಾನದಲ್ಲಿ ದೇವರ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡು, ನಮ್ಮ ಕುಟುಂಬ ಮತ್ತು ನನ್ನ ಜೊತೆ ಒಡನಾಟಿಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಹಾಗೆ ನಾವು ಅಂಬೇಡ್ಕರ್ ಪ್ರಚಾರ ಸಮಿತಿಯ ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಿಕ್ಕದಾಗಿ ಕಾರ್ಯಕ್ರಮ ಗಾಬರಿಯಿಂದ ಮುಗಿಸಿದ್ದೀವಿ. ಏನು ಅದ ಆ ಥರ ಯಾರು ಅನ್ಯಥಾ ಭಾವಿಸಬಾರದು. ಇದು ಒಳ್ಳೆಯ ರೀತಿ ಒಳ್ಳೆಯ ಸುದ್ದಿಯನ್ನು ಕೊಡಬೇಕು ಅಂತ ಇವತ್ತಿನಿಂದನೇ ಪ್ರಾರಂಭವನ್ನು ಮಾಡ್ತೀವಿ. ಮನೆ ಮನೆಗೆ ಹೋಗಿ ಮನೆ ಮನೆ ಡೋರ್ ಟು ಡೋರ್ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥದ್ದು ಹೇಳ್ತಾ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಲೋಕ ಕಲ್ಯಾಣಕ್ಕೋಗಿ ಲೋಕ ಕಲ್ಯಾಣಕ್ಕೋಸ್ಕರ ನಾವು ಮಾಡಿದ್ದೀವಿ. ಯಾರು ಕೂಡ ಅನ್ಯಥಾ ಭಾವಿಸಬಾರ್ದು, ಎಲ್ಲರೂ ಕೂಡ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತೀವಿ. ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಗ್ರಾಮ ಪಂಚಾಯಿತಿ ಸದಸ್ಯನಿಯಾದ ಸವಿತಾ ಬಾಬು ಹಾಗೂ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಬಾಬು ಅವರ ಕುಟುಂಬದ ಪರವಾಗಿ ನನ್ನ ಅಂಬೇಡ್ಕರ್ ಸೋಷಿಯಲ್ ಪ್ರೋಗ್ರೆಸಿವ್ ಫೋರಂ ಹಾಗೂ ನನ್ನ ಕುಟುಂಬದ ಪರವಾಗಿ ಸವಿತಾ ಬಾಬು ಅವರನ್ನ ಈ ಹೊಸ ವರ್ಷದಲ್ಲಿ ಅವ್ರನ್ನ ಗೌರವಿಸಬೇಕಂತ ಬಾಬು ಹತ್ರ ಮನವಿ ಮಾಡ್ಕೊಳ್ತೀನಿ. ಅವ್ರಿಗೆ
చూడండి సార్ బాబు చూడ.
ಈ ಡಿಕಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸವಿತಾ ಎನ್ ಬಾಬು ಅವರು ಸಮಾಜ ಸೇವಕದಲ್ಲಿ ಒಂದು ಅಂಬೇಡ್ಕರ್ ವಾದಿಯಾಗಿ ಇದ್ದು ಸಮಾಜದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಹೇಗೆ ದೇವರು ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಸಮಾಜ ಸೇವಕದಲ್ಲಿ ಆಶೀರ್ವಾದ ಮಾಡಿ ಒಂದು ಒಳ್ಳೆಯ ಹೆಸರನ್ನು ಪಡೆದ್ರು, ಅದೇ ರೀತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷದಲ್ಲಿ ಇದೇ ಗಣೇಶ ದೇವರು ಅವರಿಗೆ ಒಳ್ಳೆ ಆರೋಗ್ಯವನ್ನ ಐಶ್ವರ್ಯನ ಕೊಟ್ಟು ಸಮಾಜ ಸೇವಕನಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರು ಸೇವೆ ಮಾಡಬೇಕಂತ ನನ್ನ ಪರವಾಗಿ ಹಾಗೂ ಇಲ್ಲಿ ಇರುವ ಎಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳನ್ನ ಹೇಳ್ತಾ, ಮತ್ತೆ ಎಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಬಯಸ್ತಾ ನನ್ನ ಮಾತು. ಒಂದು ಎಲ್ಲ ಬಂದು ಅವ್ರನ್ನ ನೆಚ್ಚುತ್ತಾರೆ ಈ ಒಂದು ಬ್ಲಾಕ್ ಅಲ್ಲಿ. ಸೊ ಅವರಿಗೆ ಏನ್ ಬೇರೆ ತರ ಅವರು ಬಂದು ಪ್ರೋಗ್ರಾಮ್ ಮಾಡ್ತಾ ಇದ್ರು. ಒಂದು ಒಳ್ಳೆ ನ್ಯೂ ಇಯರ್ ಪ್ರೋಗ್ರಾಮ್ನ, ಕ್ರಿಸ್ಮಸ್ ಪ್ರೋಗ್ರಾಮ್ ಮತ್ತು ಸಂಕ್ರಾಂತಿ ಪ್ರೋಗ್ರಾಮ್ನ ಒಟ್ಟಿಗೆ ಇಟ್ಟು ಒಂದ್ ಸುಮಾರು ಐನೂರು ಜನನ ಕರೆದು ಅಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟೀಸ್, ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಇಟ್ಟು ಮಾಡ್ಬೇಕಂತ. ಈ ವೆದರ್ ಸೈಕ್ಲೋನ್ ಇದರಿಂದ ಅದನ್ನ ನಾವು ಪೋಸ್ಟ್ ಮಾರ್ಟ್ ಮಾಡ್ಕೊಂಡು ಬಂದು ಕೊನೆಯಲ್ಲಿ ಏನ್ ಮಾಡ್ಬೇಕಂತ ಅವರು ಅಟ್ಲೀಸ್ಟ್ ಕ್ಯಾಲೆಂಡರ್ನ ತಲುಪ್ಸೋಣ ಮನೆಯಲ್ಲಿ ಒಬ್ಬೊಬ್ರಿಗೆ ಅದು ಉಪಯೋಗ ಆಗಲಿ. ಅದರಲ್ಲಿ ಬಂದು ಎಲ್ಲ ಇದೆ, ಏನು ಒಳ್ಳೆ ಒಳ್ಳೆ ನೇರ, ಒಳ್ಳೆ ದಿನ, ಏನೇನು ಬೇಕೋ ನಿಮಗೆ ಲೈಫಲ್ಲಿ ಅದೆಲ್ಲ ಅದನ್ನ ಕೊಟ್ಟಿದ್ದಾರೆ ಅದರಲ್ಲಿ. ಸೊ ಅವ್ರು ಬಂದು ಮೊಟ್ಟ ಮೊದಲಾಗಿ ಈ ಒಂದು ಡಿಕಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಮನೆಗೆ ಒಂದು ಸದಸ್ಯರ ಕ್ಯಾಲೆಂಡರ್ ತಲುಪಿಸ್ತಾರಂದ್ರೆ ಅದು ಸವಿತಾ ಎನ್ ಬಾಬು ಅವರು.